ಚುನಾವಣೆ ಎದುರಿಸಬೇಕಾದ್ರೆ ಐದು ವರ್ಷದಿಂದ ಕೆಲಸ ಮಾಡಬೇಕು: ಸಚಿವ ಸತೀಶ್ ಜಾರಕಿಹೊಳಿ. ಚುನಾವಣೆ ಮಾಡಬೇಕಂದ್ರೆ ಐದು ವರ್ಷ ತಯಾರಿ ಬೇಕು. ಎಲ್ಲಿದ್ದವರು ಬಂದು ಟಿಕೆಟ್ ನೀಡಿ ಎಂದು ಕೇಳಿದ್ರೆ ಕೊಡಲು ಹೇಗೆ ಸಾಧ್ಯ ಎಂದು ಸಚಿವ ಸತೀಶ್ ಜಾರಕಿಹೊಳಿ ಕಾಂಗ್ರೆಸ್ ವಿರೋಧಿಗಳಿಗೆ ತಿಳಿಸಿದರು. ಕುಡಚಿ ಪಟ್ಟಣದಲ್ಲಿ ಸಂಸದೆ ಪ್ರಿಯಾಂಕಾ ಜಾರಕಿಹೊಳಿ ಗೆಲುವು ಹಿನ್ನೆಲೆ ಬೂತ್ ಮಟ್ಟದ ಕಾರ್ಯಕರ್ತರ ಸನ್ಮಾನಿಸಿ ಮಾತನಾಡಿದರು. ಈಗಾಗಲೇ ಅವರ ಮನೆಯಲ್ಲಿ ಒಂದು ಟಿಕೆಟ್ ನೀಡಿ ಗೆಲ್ಲಿಸಲಾಗಿದೆ. ಅಲ್ಲದೆ ಎಲ್ಲಿದ್ದವರು ಸಡನ್ ಆಗಿ ಬಂದು ಟಿಕೆಟ್ ನೀಡಿ ಎಂದ್ರೆ ಯಾರು ಕೊಡುವವರು ಎಂದು ಶಂಭು ಕಲ್ಲೋಳಿಕರ್ ಅವರಿಗೆ ಪ್ರಶ್ನಿಸಿದರು. ಈ ವೇಳೆ ಅನೇಕರು ಇದ್ದರು. ವರದಿ Vithal Bhajantri, U K first news, Chikkodi.
ನೀವು ಚುನಾವಣೆ ನಿಲ್ಬೇಕಾದ್ರೆ ಐದು ವರ್ಷ ಮೊದಲೇ ತಯಾರಿ ಮಾಡಬೇಕು. ನೀವು ಅಲ್ಲಿಂದ ಎಲ್ಲೋ ಬ್ಯಾಗ್ ಹಿಡ್ಕೊಂಡ್ಬಂದು ರೆಡಿಯಾಗಿ ನನಗೆ ಟಿಕೆಟ್ ಬೇಕಂತ ಕೂತ್ರ ಕೊಡೋರು ಯಾರ? ಮತ್ತೆ ಇಲ್ಲಿ ಅವ್ರು ಎಲ್ಲಿ ಹೋಗ್ಬೇಕು ಅನ್ನೋ ಪ್ರಶ್ನೆ ಇದೆ. ಒಂದು ಮನ್ಯಾಗ ಒಂದು ಕೊಟ್ಟಿವಿ ಸಾಕು, ಸಮಾನ ಅದೇ. ಭಾಳ ವರ್ಷ ನಂತರ ಮನ್ಯಾಗ ಒಂದು ಮಗು ಹುಟ್ಟಿದಂಗೆ ಆಗೈತಿ ನಿಮಗೆ, ಮತ್ತೆ ಅದನ್ನ ಜೋಪಾನ ಮಾಡೋದು ಬಿಟ್ಟ.